ಇದು sandalwood ಅನ್ನೇ ಬೆಚ್ಚಿ ಬೀಳಿಸೋ ಸುದ್ದಿ. ಹಾಗೆ ನಟ darshan ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್. ನಟ darshan ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅದು ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಮಾಡಿರೋದೇ ದೊಡ್ಡ ಶಾಕಿಂಗ್ ವಿಚಾರ. ಅದು ಕಿಡ್ನಾಪ್ ಮಾಡಿ ಕೊಲೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಇದೆ. ನಟ darshan ಆಗಾಗ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಇದ್ದೇ ಇರ್ತಾರೆ. ಈಗ ಅರೆಸ್ಟ್ ಆಗಿರೋದು ಈ ಕೇಸ್ನಲ್ಲಿ ಒಬ್ರಲ್ಲ ಇಬ್ರಲ್ಲ 10 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಕೊಲೆ ಮಾಡಿ ಬಾಡಿ ಬೆಸಾಡಿದ್ರಂತೆ. ಅದನ್ನ ನೋಡಿದವರು ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಅಲ್ಲಿಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಒಂದಷ್ಟು ಜನ ಅರೆಸ್ಟ್ ಆದ್ಮೇಲೆ ಅವರು ಬಾಯ್ ಬಿಟ್ಟಿರೋದು ನಟ darshan ಅವರ ಹೆಸರನ್ನ. ಇಲ್ಲಿ ನಟ darshan ಕೊಲೆ ಮಾಡಿಲ್ಲ, ಆದ್ರೆ ಅವರ ಮುಂದೆ ಕೊಲೆ ಮಾಡಿದ್ದಾರೆ, ಅವರೇ ಮಾಡಿಸಿದ್ದಾರೆ ಎನ್ನುವಂತಹ ಆರೋಪ ಇದೆ. ಈಗಾಗಲೇ darshan ಬಾಡಿಗಾರ್ಡ್ಸ್ ಅರೆಸ್ಟ್ ಆದ್ರು. darshan ಅವರನ್ನು ಕೂಡ ಮೈಸೂರಿನ ಫಾರ್ಮ್ ಹೌಸ್ ಅಲ್ಲಿ ಅರೆಸ್ಟ್ ಮಾಡಲಾಗುತ್ತೆ. darshan ಅವರ ಅರೆಸ್ಟ್ ಬೆನ್ನಲ್ಲೇ pavithra Gowda ಕೂಡ ಅರೆಸ್ಟ್ ಆಗಿದ್ದಾರೆ. ಕಾರಣ ಏನಪ್ಪಾ ಇಲ್ಲಿ ಕೊಲೆ ಮಾಡಿದ್ ಯಾಕೆ ಅಂದ್ರೆ, ಇಲ್ಲಿ ರೇಣುಕಾ ಸ್ವಾಮಿ ಎನ್ನುವಂತಹ ಒಬ್ಬ ವ್ಯಕ್ತಿ pavithra ಗೌಡಗೆ ನಿರಂತರವಾಗಿ ಬಹಳ ಕೆಟ್ಟದಾಗಿ ಮೆಸೇಜ್ ಹಾಕ್ತಾ ಇದ್ನಂತೆ. ಅವನಿಗೆ ವಾರ್ನ್ ಕೂಡ ಮಾಡಿದ್ರಂತೆ. ಅದಕ್ಕಾಗಿಯೇ ಈಗ darshan ಎದುರಿಗೇನೆ ಕೊಲೆ ಮಾಡಿದ್ದಾರೆ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರೇಣುಕಾ ಸ್ವಾಮಿ ಆತ ಚಿತ್ರದುರ್ಗ ಮೂಲದವನು. ಅವನನ್ನ ಮೊದಲಿಗೆ ಕಿಡ್ನಾಪ್ ಮಾಡ್ತಾರಂತೆ. ಕಿಡ್ನಾಪ್ ಮಾಡಿ ಅಲ್ಲಿ ಆತನ ಮೇಲೆ ಹಲ್ಲೆ ನಡೆಸಿದಾಗ ಆ ಮರ್ಮಾಂಗದ ಮೇಲೆ ಹೊಡೆದಿದ್ರಂತೆ. ಹಾಗಾಗಿ ಆತ ಸಾವನ್ನಪ್ಪಿದ್ದಾನೆ ಎನ್ನುವಂಥ ಮಾಹಿತಿ ಇರೋದು. ಅಂಥ ದ್ವೇಷ ಏನಪ್ಪಾ ಅಂದರೆ, ಈಗಾಗಲೇ ಹೇಳ್ದಂಗೆ pavithraಗೆ ಮೆಸೇಜ್ ಮಾಡಿದ್ದೇ ಆತನ ಕೊಲೆಗೆ ಕಾರಣ ಅಂತ. ಇಲ್ಲಿ pavithra Gowda ಹೆಸರಿಂದಾಗಿಯೇ ಸಾಕಷ್ಟು ಕಾಂಟ್ರವರ್ಸಿಯಲ್ಲಿ darshan ಅವರು ಇದ್ದೇ ಇರ್ತಾರೆ. ಕೆಲವು ದಿವಸದ ಹಿಂದೆ ನಾವು ನೋಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ವಿಚಾರವಾಗಿ ವಿಜಯಲಕ್ಷ್ಮಿ ಹಾಗೆ pavithra Gowda ಮಧ್ಯೆ ಕೂಡ ಗಲಾಟೆ ಆಗಿತ್ತು. ಪದೇ ಪದೇ pavithra ವಿಚಾರವಾಗಿ ಸಮಸ್ಯೆಗಳನ್ನ ಎದುರಿಸ್ತಾನೆ ಇದ್ದಾರೆ ಇಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರು. pavithraಗೆ ಮೆಸೇಜ್ ಮಾಡಿದ ಕಾರಣಕ್ಕಾಗಿ ಒಂದಷ್ಟು ವಾರ್ನ್ ಕೂಡ ಮಾಡಿದ್ರಂತೆ. ಯಾವಾಗ ಅದು ಅತಿರೇಕಕ್ಕೆ ಹೋಗುತ್ತೆ ಆಗ ಅವನನ್ನ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ದಾರೆ ಎನ್ನುವಂಥ ಆರೋಪ ಇದೆ. ಯಾರೊಬ್ರು ಮಹಿಳೆ ಇಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಹಾಗಾಗಿಯೇ ಇವರು ಬೇರೆ ಪ್ರಭಾವಿಗಳು, ಮರ್ಡರ್ ಕೇಸ್ ಇದು ಬಹಳ ಗಂಭೀರವಾದಂತಹ ವಿಚಾರ. ಕರ್ನಾಟಕದ ಸೂಪರ್ ಸ್ಟಾರ್ ಈಗ ಅರೆಸ್ಟ್ ಆಗಿದ್ದಾರೆ ಅನ್ನೋದು ದೊಡ್ಡ ಶಾಕಿಂಗ್ ವಿಚಾರ. ಈ ಹಿಂದೆ ಪತ್ನಿ ಮೇಲೆ ಹಲ್ಲೆ, ಅಫೇರ್ ಅನ್ನುವಂಥ ವಿಚಾರವಾಗಿ ಕಾಂಟ್ರವರ್ಸಿಲಿದ್ರು, ಜೈಲ್ಗೂ ಕೂಡ ಹೋಗಿ ಬಂದಿದ್ರು darshan ಅವರು. ಈಗ ಮತ್ತೆ ಅರೆಸ್ಟ್ ಆಗಿದ್ದಾರೆ. ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ಏನಾಗುತ್ತೆ ಅನ್ನುವಂಥ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀವಿ. Thanks for watching. ಇನ್ನೂ ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.